ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಕೇಂದ್ರ ಸಮಿತಿ ವತಿಯಿಂದ ಕೇಂದ್ರ ಕಾರ್ಯಕಾರಿ ಸಮಿತಿ ಸಭೆ ನೆಲಮಂಗಲ ಸಮೀಪ ಸಂಘದ ನಿವೇಶನ ಜಾಗದಲ್ಲಿ ಸಭೆ ಸೇರಿ ಹಲವು ನಿರ್ಣಯಗಳ ಬಗ್ಗೆ ಚರ್ಚಿಸಲಾಯಿತು. ಅಧ್ಯಕ್ಷರಾದ ಸಿ ರಮೇಶ್, ಕಾರ್ಯಾಧ್ಯಕ್ಷರಾದ ಶ್ಯಾಮ್ ಸುಂದರ್ ಕೆ, ಪ್ರಧಾನ ಕಾರ್ಯದರ್ಶಿ ಎಚ್ ವಿ ಚಂದ್ರಬಾಬು, ಕೋಶಾಧ್ಯಕ್ಷರಾದ ಕೆ ಚಂದ್ರಬಾಬು, ಕಚೇರಿ ಆಡಳಿತ ಅಧಿಕಾರಿ ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಐಬಿ ಶಿವರಾಜು, ಆನಂದ್, ಜಂಟಿ ಕಾರ್ಯದರ್ಶಿ ಜಯರಾಮ್ ನೆಲಮಂಗಲ, ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರು ಜೊತೆಗೂಡಿ ಸಂತೋಷ್ ಮತ್ತು ಪದಾಧಿಕಾರಿಗಳು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ನಿಧನರಾದ ಸದಸ್ಯರ ಆತ್ಮಕ್ಕೆ ಶಾಂತಿ ಕೋರಿದರು. ಸಂಘದ ಸದಸ್ಯತ್ವ ಅರ್ಜಿಗಳ ಕುರಿತು ಚರ್ಚಿಸಲಾಯಿತು. ಪತ್ರ ಮತ್ತು ನಿಯಮಾವಳಿಗಳು ನೋಂದಣಿಗಳ ಅನುಮೋದನೆ ನೀಡಿರುವ ಬಗ್ಗೆ ಚರ್ಚಿಸಲಾಯಿತು. ನಿವೇಶನದಲ್ಲಿ ಸುಸಜ್ಜಿತ ಕಲ್ಯಾಣ ಮಂಟಪ, ವಸತಿ ಗೃಹ ನಿರ್ಮಿಸುವ ಬಗ್ಗೆ ಹಾಗೂ ಮುಂದಿನ ಚುನಾವಣೆ ಮತ್ತು ಸಿದ್ಧತೆ ಬಗ್ಗೆ ಚರ್ಚಿಸಿ ಹಲವು ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ವಿದ್ಯುತ್ ಗುತ್ತಿಗೆದಾರರ ಕುಂದು ಕೊರತೆಗಳ ಬಗ್ಗೆ ಸವಿಸ್ತಾರವಾಗಿ ಅಧ್ಯಕ್ಷರಾದ ರಮೇಶ್ ನೇತೃತ್ವದಲ್ಲಿ ಚರ್ಚಿಸಲಾಯಿತು. ಕೇಂದ್ರ ಸಮಿತಿ ಪದಾಧಿಕಾರಿಗಳು, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ ಸದಸ್ಯರು ಭಾಗವಹಿಸಿದ್ದರು. ಅಧ್ಯಕ್ಷರಾದ ರಮೇಶ್ ರವರು ಕಾರ್ಯಕ್ರಮ ಯಶಸ್ವಿಗೆ ಕಾರಣರಾದ ನೆಲಮಂಗಲ ತಾಲೂಕು ಸಮಿತಿ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿದರು.
ಸರ್, ಇವತ್ತು ನಾವು ಪ್ರತಿ ಎರಡು ತಿಂಗಳು ಒಮ್ಮೆ ಕಾರ್ಯಕಾರಿಣಿ ಸಭೆ ಮಾಡ್ತಾಯಿದ್ವಿ. ಇವತ್ತು ವಿಶೇಷವಾಗಿ ನಮ್ಮ ಗುತ್ತಿಗೆದಾರರ ಸ್ವಂತ ಸ್ಥಳ ಪರ್ಚೇಸ್ ಮಾಡಿರೋ ಜಾಗದಲ್ಲಿ ಒಂದು ಕಾರ್ಯಕಾರಿಣಿ ಮಾಡಬೇಕು ಅಂತ ನೆಲಮಂಗಲ ತಾಲೂಕು ಸಮಿತಿಯವರ ಒಂದು ನೇತೃತ್ವದಲ್ಲಿ ಸಭೆ ಮಾಡ್ತಾಯಿದ್ದೀವಿ. ಸಭೆಯಲ್ಲಿ ಹಲವಾರು ನಿರ್ಧಾರಗಳು, ಮುಂದಿನ ಚುನಾವಣೆ, ಹಾಗೆ ಜಿಲ್ಲಾ ಸಮಿತಿ ಕಟ್ಟಡಗಳಿಗೆ ಹಣ ಬಿಡುಗಡೆ, ಹಾಗೇ ರಾಜ್ಯದ ಗ್ರಾಹಕರಿಗೆ ಏನು ಸ್ಮಾರ್ಟ್ ಮೀಟ್ರು, ಹಾಗೆ ವಿದ್ಯುತ್ ಪರಿವೀಕ್ಷಣೆಲ್ಲದ ಹಣ ಜಾಸ್ತಿ ಆಗಿರೋ ಬಗ್ಗೆ ಚರ್ಚೆ ಆಗ್ತಾಯಿದೆ. ಮು ಅದೇ ಈ ಹೋರಾಟದ ಬಗ್ಗೆಯೂ ಚರ್ಚೆ ಮಾಡಿ ನಿರ್ಧಾರ ಮಾಡ್ತೀವಿ ಸರ್. ಈಗ ಕಾರ್ಯಕ್ರಮದ ಮು ಕಾರ್ಯಕಾರಿಣಿಯ ಮುಖ್ಯ ಉದ್ದೇಶನೇ ಇತ್ತೀಚಿನ ರಾಜ್ಯ ಸರ್ಕಾರದ ಕೆಲವೊಂದು ಅವಹೇಳನಕಾರಿ ಕಾರ್ಯಕ್ರಮಗಳು ಹಾಗೂ ರಾಜ್ಯದ ಗ್ರಾಹಕರಿಗೆ ಆಗ್ತಿರೋ ಹೊರೆಗಳ ಬಗ್ಗೆ ಚರ್ಚೆ ಮಾಡಿ ಹೋರಾಟಕ್ಕೆ ಒಂದು ನಿರ್ಧಾರವನ್ನು ಮಾಡ್ತೀವಿ. ಊಟ ಸಭೆ ಮುಂದೂಡಿದ್ದೀವಿ, ಊಟ ಆದ ನಂತರ ಮಾಡ್ತೀವಿ ಸರ್. ಅದು
ಕೇಳಿ ಬರ್ತಾ ಇದೀವಿ ಅಂತ, ಅದಕ್ಕೆ ಯಾವ ಥರ?
ಯಾರು ಅಪಪ್ರಚಾರವನ್ನು ಮಾಡ್ತಾಯಿದ್ದಾರೆ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳೋಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕೆ ಸಭೆ ಅನುಮೋದನೆ ಆಗಿದೆ. ಮುಂದಿನ ದಿನಗಳಲ್ಲಿ ಈಗ ಅತಿ ಶೀಘ್ರದಲ್ಲೇ ನಾಳೆ ನಾಳಿದ್ದು ಒಂದಿಬ್ಬರ ಮೇಲೆ ಎಫ್ ಐ ಆರನ್ನು ಮಾಡಿಸ್ತಾ ಇದ್ದೀವಿ.
ಇಲ್ಲಿ
ನಿರ್ಧಾರ ಮಾಡಿದೆ. ಖಂಡಿತವಾಗಲೂ ಮುಂದಿನ ಜೂನ್ ಚುನಾವಣೆ ಆದ ನಂತರ ಇಲ್ಲಿ ಒಂದು ಭವ್ಯವಾದ ಒಂದು ಕಲ್ಯಾಣ ಮಂಟಪವನ್ನು ಕಟ್ಟಿ ಸಾರ್ವಜನಿಕರು ಹಾಗೂ ನಮ್ಮ ವಿದ್ಯುತ್ ಗುತ್ತಿಗೆದಾರರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಒಂದು ನಿರ್ಮಾಣವನ್ನು ಮಾಡ್ತೀವಿ ಸರ್.
ಇವತ್ತು ಮೂವತ್ತು ಜಿಲ್ಲೆಯಿಂದ ನಮ್ಮ ಬಂದಿದ್ದಾರೆ.
ಮೂವತ್ತೊಂದು ಜಿಲ್ಲೆಯಿಂದನೂ ಬಂದಿದ್ದಾರೆ ಸರ್ ಜಿಲ್ಲಾ ಪದಾಧಿಕಾರಿಗಳು. ನಮ್ಮ ರಾಜ್ಯದ ಮೂವತ್ತು ಇನ್ಕ್ಲೂಡಿಂಗ್ ಬೆಂಗಳೂರು ನಗರ ಜಿಲ್ಲೆಯನ್ನು ಸೇರಿ ಎಲ್ಲರೂ ಬಂದಿದ್ದಾರೆ.
ಇವತ್ತೇನು ಕಾರ್ಯಕ್ರಮ?
ಸರ್, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದಿಂದ ಇವತ್ತು ಕಾರ್ಯಕಾರಿ ಸಮಿತಿ ಸಭೆಯನ್ನು ಇಡೀ ರಾಜ್ಯಾದ್ಯಂತ ಎಲ್ಲ ಎಮ್ ಸಿ ಮೆಂಬರ್ಗಳು ಹಾಗೂ ಜಿಲ್ಲಾ ಅಧ್ಯಕ್ಷರುಗಳನ್ನ ಈ ದಿನ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಹಲವಾರು ತೀರ್ಮಾನಗಳನ್ನ ತಗೊಂಡಿದ್ದೀವಿ. ಇಲ್ಲಿ ಬೋರ್ ಕೊರೆಸೋಂಥ ವ್ಯವಸ್ಥೆಗಳು, ಹಾಗೆ ಇಲ್ಲಿನ ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು, ಮತ್ತು ಎಲ್ಲ ನಮ್ಮ ಜಿಲ್ಲಾ ಸಮಿತಿ ಹಾಗೂ ನಮ್ಮ ಕೇಂದ್ರ ಕಾರ್ಯ ಸಮಿತಿ, ನಮ್ಮ ಕ್ರೀಡಾ ನಮ್ಮ ಇವರು ಮಲ್ಲಿಕಾರ್ಜುನ್ ಅವರೆಲ್ಲ ಸುಮಾರು ಡೈರಿ ವಿಚಾರದ ಬಗ್ಗೆ ಎಲ್ಲ ಸುಮಾರು ತೀರ್ಮಾನಗಳನ್ನ ತಗೊಂಡಿದ್ದೀವಿ. ನಮ್ಮ ತಂಡ ಆರ್ ಆರ್ ತಂಡ ಸುಮಾರು ಉತ್ತಮವಾದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈಗ ಉಳಿದವರು ಏನೇ ಮಾತಾಡ್ಬೋದು, ಅದಕ್ಕೆ ನಮಗೂ ಸಂಬಂಧ ಇಲ್ಲ. ನಾವು ಕೆಲಸ ಮಾಡ್ಕೊತ ಹೋಗ್ತಾ ಇರ್ತೀವಿ. ನಾವೇನಾದರೂ ಕೆಲಸನ ನಾವು ಅಚ್ಚುಕಟ್ಟಾಗಿ ಸದಸ್ಯರಿಗೋಸ್ಕರ ನಾವು ದುಡ್ದಿದ್ದೇ ಆದರೆ ನಾವು ಮುಂದಿನ ದಿನಗಳಲ್ಲಿ ಯಶಸ್ವಿ ಆಗ್ತಾ ಇದೇ ಜಾಗದಲ್ಲಿ ಏನು ಈ ಇಪ್ಪತ್ತಾರು ಸಾವಿರ ಅಡಿ ಜಾಗದಲ್ಲಿ ಒಂದು ಚೌಟ್ರಿಯನ್ನು ಕಟ್ಟಬೇಕು ಅನ್ನೋ ಒಂದು ಕನಸನ್ನು ನಮ್ಮ ರಾಜ್ಯಾಧ್ಯಕ್ಷರು ಅಂದ್ಕೊಂಡಿದ್ದಾರೆ. ಎಲ್ಲ ಸಭೆ ಮುಂದೆ ಮಾತನಾಡಿದ್ದಾರೆ. ಈ ಕಾರ್ಯನ ನಮ್ಮ ಆರ್ ಆರ್ ತಂಡ ನೆಕ್ಸ್ಟು ಚುನಾವಣೆಯಲ್ಲಿ ಬಂದ ತಕ್ಷಣ ಇನ್ನು ಆರು ತಿಂಗಳೊಳಗಡೆ ಈ ಚೌಟ್ರಿನ ನಾನು ಮುಗಿಸ್ಕೊಡ್ತೀನಿ ಅಂತ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ರಮೇಶ್ವರ ರಮೇ ಶ್ರೀ ರಮೇಶಣ್ಣವರು ಹೇಳಿದ್ದಾರೆ. ಅದನ್ನ ಆ ನಂಬಿಕೆ ನಮಗಿದೆ. ಎಲ್ಲ ಸದಸ್ಯರು ಈಗ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರೋಂಥವ್ರು ಎಲ್ಲರೂ ನಮ್ಮ ತಂಡಕ್ಕೆ ಹಾಗೂ ನಮ್ಮ ರಮೇಶ್ ಅಣ್ಣವರ ಕೈ ಬಲಪಡಿಸ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೂ ಸಂತೋಷ್ ಅನ್ನೋರು, ನಮ್ಮ ಯುವಕ ರಾಜೇಂದ್ರ ಅವರು, ಆಮೇಲೆ ನಮ್ಮ ಪೆ ಮೂರ್ತಿಯವರು ಸಹ ಈ ಪೆಂಡಲ್ ಇದನ್ನು ಮಾಡಿದ್ದಾರೆ ಯುವಕರು. ಹಾಗೂ ನಮ್ಮ ಹಲವಾರು ನಮ್ಮ ನೆಲಮಂಗಲ ತಾಲೂಕು ಸಮಿತಿ ಅಧ್ಯಕ್ಷರು ಗಣೇಶ್ ಅವರು, ಕಾರ್ಯದರ್ಶಿಯವರಾದ ರಾಮಕೃಷ್ಣಪ್ಪ ಅವರು ಹಾಗೂ ಹಲವಾರು ಸ್ನೇಹಿತರು ನಮಗೆ ಬೆಂಬಲನ ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡ್ತಾ ಮಾಡಿದ್ದಾರೆ. ಅವರಿಗೆ ನಾನು ನಮ್ಮ ಸದಸ್ಯರು, ನಮ್ಮ ಪದಾಧಿಕಾರಿಗಳ ಪ್ರಕಾರ, ನಮ್ಮ ಪದಾಧಿಕಾರಿಗಳ ಪರವಾಗಿ ಅವರಿಗೆಲ್ಲ ಹೃತ್ಪೂರ್ವಕ ವಂದನೆಗಳನ್ನ ಹೇಳ್ತಾ ನಾನು ಮುಗಿಸ್ತೀನಿ. ಈಗ ಇಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಶ್ರೀ ರಮೇಶ್ ಅಣ್ಣನವರ ಕನಸು ಏನಾಗಿದೆ ಅಂದರೆ, ಇಲ್ಲಿ ಹಲವಾರು ಜಿಲ್ಲಾಧ್ಯಕ್ಷರುಗಳನ್ನು ಈ ಕಾರ್ಯಕಾರಿ ಸಮಿತಿಯಲ್ಲಿ ತೀರ್ಮಾನನ ತಗೊಂಡು ಇಲ್ಲಿ ಚೌಟ್ರಿನ ನಿರ್ಮಾಣ ಮಾಡಬೇಕು ಅಂತ ಅವರು ಒಂದು ನಿರ್ಧಾರವನ್ನು, ದೃಢ ನಿರ್ಧಾರವನ್ನು ತಗೊಂಡಿದ್ದಾರೆ. ಅದು ಈ ನಮ್ಮ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ಎಲ್ಲ ಸದಸ್ಯರಿಗೂ, ಏನು ನಾವು ಆ ಸಂಘದ ಪ್ರತಿಯೊಬ್ಬ ಸದಸ್ಯರಿಗೂ ಇದು ಸೇರಿದಂಥ ಆಸ್ತಿ, ಅವರೆಲ್ಲರಿಗೂ ಒಳ್ಳೆಯದಾಗ್ತದೆ ಅಂತ ಹೇಳ್ಬಿಟ್ಟು ಈ ಮುಂದಿನ ದಿನಗಳಲ್ಲಿ ಒಳ್ಳೆಯ ನಿರ್ಧಾರನ ತಗೊಂಡು ಈ ಚುನಾವಣೆ ಆದ ತಕ್ಷಣ ಈ ಒಂದು ಸ ಸಿಕ್ಸ್ ಮಂತಲ್ಲಿ ಅವರು ಈ ಇದನ್ನು ಈ ಕ ಈ ಮಾಡ್ತಾರೆ ಅಂತ ನಾವು ನಂಬ್ಕೊಂಡಿದ್ದೀವಿ. ಪ್ರಪ್ರಥಮವಾಗಿ ಈಗ ನೆಕ್ಸ್ಟು ಇನ್ನು ಟೂ ಡೇಸ್ ತ್ರೀ ಡೇಸಲ್ಲಿ ಒಂದು ಬೋರನ್ನು ಹಾಕೋಂಥ ವ್ಯವಸ್ಥೆನ ಎಲ್ಲರ ಸಮ್ಮುಖದಲ್ಲೂ ಅವರು ಅಪ್ರೂವಲ್ನ ತೊಗೊಂಡಿದ್ದಾರೆ. ಅದನ್ನು ನಮ್ಮ ಮುನ್ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕು ಸಮಿತಿ ಅಧ್ಯಕ್ಷರಾದಂಥ ಗಣೇಶ್ ಮತ್ತು ಕಾರ್ಯದರ್ಶಿ ಹಾಗೂ ಎಲ್ಲ ಪದಾಧಿಕಾರಿಗಳ ಜೊತೆಗೂಡಿ ನಾನು ಈ ಕಾರ್ಯನ ಶ್ರದ್ಧೆಯಿಂದ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಇಲ್ಲಿನ ಒಂದು ಇಂದಿನ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ನೆಲಮಂಗಲ ತಾಲೂಕು ಸಮಿತಿಗೆ ಒಂದು ಜವಾಬ್ದಾರಿನ ವಹಿಸಿಕೊಟ್ಟಿದ್ದರು. ನನ್ನ ನೇತೃತ್ವದಲ್ಲಿ ಕಾರ್ಯಾಧ್ಯಕ್ಷ ಆದ ಜಿಲ್ಲಾ ಸಮಿತಿ ಕಾರ್ಯಾಧ್ಯಕ್ಷ ಆದ ನನ್ನ ನೇತೃತ್ವದಲ್ಲಿ ಮಾಡಲಿಕ್ಕೆ ಅವರು ಕೂಡ ನಂಗೆ ಜವಾಬ್ದಾರಿ ವಹಿಸಿದರು. ಅಚ್ಚುಕಟ್ಟಾಗಿ ನಮ್ಮ ಎಲ್ಲ ಸದಸ್ಯ ಮತ್ತು ಸ್ನೇಹಿತರ ಸಹಕಾರದೊಂದಿಗೆ ಇಂದಿನ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿದೆ. ಹಾಗೆ ಈ ಜಾಗ ನಮ್ಮ ಹಿಂದೆ ತೆಗ್ದಿರೋಂಥ ನಮ್ಮ ಎಸ್ ಎಮ್ ಕೆ ಅವರು ತೆಗ್ದು ಬಿಟ್ಟೋಗಿದ್ದಂಥ ಈ ಜಾಗನ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡಿಸಿ ಈ ಜಾಗದಲ್ಲೇ ಮೀಟಿಂಗ್ ಮಾಡಿ ಹಾಂ ಈ ಜಾಗದಲ್ಲೇ ಮೀಟಿಂಗ್ ಮಾಡಬೇಕು ಅಂತ ರಾಜ್ಯಾಧ್ಯಕ್ಷರಿಗೆ ಹೇಳಿದ್ದಕ್ಕೆ ಅವರು ನಮ್ಮ ಮನವಿಗೆ ಒಪ್ಪಿ ಇಲ್ಲೇ ಕೇಂದ್ರ ಕಾರ್ಯಕಾರಿ ಸಮಿತಿ ಸಭೆಯನ್ನು ಕರೆದು ಎಲ್ಲರಿಗೂ ಈ ಜಾಗವನ್ನು ತೋರಿಸಿ ಈ ಜಾಗದಲ್ಲಿ ಒಂದು ಸುಸಜ್ಜಿತವಾದ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಜಿಲ್ಲಾಧ್ಯಕ್ಷಗಳಿಂದ ಒಪ್ಪಿಗೆ ಪಡೆದಿದ್ದಾರೆ.
ಶ್ರದ್ಧಾಂಜಲಿ ಸಲ್ಲಿಸಿದ್ದೀವಿ.
ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ಒಳ್ಳೆಯ ಒಂದು ಸುಸಜ್ಜಿತ ಸಮುದಾಯ ಭವನ ನಿರ್ಮಾಣ ಆಗಿ ನಮ್ಮ ಎಲ್ಲ ಸದಸ್ಯರಿಗೂ ಅನುಕೂಲ ಮಾಡಿಕೊಡ್ತಾರೆ ಅಂತ ಒಂದು ನಂಬಿಕೆಯಿಂದ ಈ ಕಾರ್ಯಕ್ರಮವನ್ನು ಇಲ್ಲಿ ನಮಗೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ರಾಜ್ಯಾಧ್ಯಕ್ಷರು ಈ ಒಂದು ಭವನ ನಿರ್ಮಾಣ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಇದೇ ಪ್ರಥಮ ಬಾರಿಗೆ ಇಲ್ಲಿ ಸಭೆ ಮಾಡ್ತಾ ಇರೋದು. ಈ ಸಭೆ ನೋಡ್ತಿದ್ದಂಗೆ ಎಲ್ಲ ಸದಸ್ಯರು ಒಪ್ಕೊಂಡಿದ್ದಾರೆ ಇಲ್ಲಿ ನಿರ್ಮಾಣ ಮಾಡಲಿಕ್ಕೆ. ಗುದ್ಲಿ ಪೂಜೆ ಕೂಡ ಮುಂದಿನ ದಿನಗಳಲ್ಲಿ ಶೀಘ್ರದಲ್ಲೇ ಆಗ್ತದೆ. ಆದರೆ ಅದರೊಳಗಡೆನೆ ನಾವು ನೆಲಮಂಗಲ ತಾಲೂಕು ಸಮಿತಿಯಿಂದನೇ ನಮ್ಮ ಸ್ವಂತ ಖರ್ಚಿಂದ ಸಮಿತಿ ಎಲ್ಲ ಸದಸ್ಯರ ಜೊತೆಯಲ್ಲಿ ಸಹಕಾರದಿಂದ ಒಂದು ಬೋರ್ ಹಾಕಿಸಿ ಅದಕ್ಕೆ ಮೋಟ್ರು ಬಿಟ್ಟು ಏನು ಪ್ರಥಮವಾಗಿ ನಾವೇ ಇದಕ್ಕೆ ಹೆಜ್ಜೆ ಇಡ್ತಾ ಇದ್ದೀವಿ.
ಹಿಂದೆ ನಾವು ನಮ್ಮ ಮಂಜುನಾಥ್ ಅವರು ಎಮ್ ಸಿ ಮೆಂಬರ್ ಆಗಿದ್ವಿ. ಆ ಟೈಮಲ್ಲಿ ಎಸ್ ಎಮ್ ಕೇರ್ ಟೀಮ್ ಇತ್ತು. ಆ ಸಮಯದಲ್ಲಿ ಈ ಜಾಗವನ್ನು ನಮ್ಮೆಲ್ಲ ಮುಖಾಂತರವನ್ನು ತೆಗಿಯೋಕ್ಕೆ ನಮ್ಮೆಲ್ಲ ಅನುಮತಿಯನ್ನು ಪಡ್ಕೊಂಡು ಈ ಜಾಗವನ್ನು ಪಡ್ಕೊಂಡಿದ್ರು. ಇದು ರಾಷ್ಟ್ರೀಯ ಹೆದ್ದಾರಿ ನಾಲ್ಕು ಎನ್ ಎಚ್ ಫೋರ್ ಪಕ್ಕದಲ್ಲಿದೆ. ಇದು ಹೊರಗಡೆಯಿಂದ ಬರ್ತಕ್ಕಂಥ ವಿದ್ಯುತ್ ಗುತ್ತಿಗೆದಾರರಿಗೂ ಸಹ ತಂಗ್ಲಿಕ್ಕೆ ತುಂಬ ಸುಸಜ್ಜಿತವಾದ ಜಾಗ, ಒಳ್ಳೆಯ ಜಾಗ. ಹಾಗೂ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಗುತ್ತಿಗೆದಾರರು ಹಾಗೂ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಹೆಚ್ಚಿನ ಗುತ್ತಿಗೆದಾರರ ಸಂಖ್ಯೆ ಇದೆ. ಆದ್ದರಿಂದ ನಮ್ಮ ಬೇಡಿಕೆ ಕೂಡ ನಮ್ಮ ಸುಮಾರು ನಮ್ಮದು ನೂರ ಒಂದು ಮೂರು ವರ್ಷದ ಇತಿಹಾಸ ಇರ್ತಕ್ಕಂಥ ಸಂಘದಲ್ಲಿ ಕಲ್ಯಾಣ ಮಂಟಪ ಮಾಡಬೇಕು ಅಂತ ನಮ್ಮ ಎಲ್ಲರ ಬೇಡಿಕೆ ಕೂಡ ಈ ಜಾಗಕ್ಕೆ ಇದೆ. ಯಾಕೆ ಅಂದರೆ ಇಲ್ಲಿ ನಮ್ಮ ಸಣ್ಣ ಬಟ್ಕೆ ಬಡ ಗುತ್ತಿಗೆದಾರರಿಂದ ಹಿಡಿದ್ರು ಶ್ರೀಮಂತ ಗುತ್ತಿಗೆದಾರರಿಗೂ ಗುತ್ತಿಗೆದಾರರಿಗೂ ನಮ್ಮ ಸದಸ್ಯರನ್ನ ಹೊಂದಿದ್ದೀವಿ ನಾವು ನಮ್ಮ ಸಂಘಕ್ಕೆ, ಕರ್ನಾಟಕ ರಾಜ್ಯ ವಿದ್ಯುತ್ ಗುತ್ತಿಗೆದಾರರ ಸಂಘದಲ್ಲಿ. ಅದರಿಂದ ಬಡ ಗುತ್ತಿಗೆದಾರರಾಗಿರ್ಬೋದು, ಶ್ರೀಮಂತ ಗುತ್ತಿಗೆದಾರರಾಗಿರ್ಬೋದು, ಯಾರೇ ಆದರೂ ಈ ಒಂದು ಜಾಗದಲ್ಲಿ ಅವರವರ ಮಕ್ಕಳುಗಳಿಗೆ ವಿವಾಹ ಮಾಡಲಿಕ್ಕೆ ಸೂಕ್ತವಾದ ಜಾಗ ಇರುತ್ತೆ ಅಂತ ಹೇಳೋದ್ರ ಮುಖಾಂತರ ನಾನು ಮುಂದಿನ ದಿನಗಳಲ್ಲಿ ನಮ್ಮ ಏನು ನಮ್ಮ ಆರ್ ಆರ್ ತಂಡ ಗೆದ್ದ ದಿನ ಮರುದಿನ ಮರುದಿನ ಅಂದರೆ ಒಂದು ನಾಲ್ಕೈದು ದಿನದ ಒಳಗಡೆನೆ ಇಲ್ಲಿ ಒಂದು ಗುಜಲು ಪೂಜೆಯನ್ನು ಪ್ರಾರಂಭಿಸಿ ಕಲ್ಯಾಣ ಮಂಟಪವನ್ನು ನಿರ್ಮಿಸೋಕ್ಕೆ ಎಲ್ಲ ಗುತ್ತಿಗೆದಾರರ ಸಹಕಾರ ಮತ್ತು ಸಂಘದ ಸಹಕಾರ ಇರ್ತದೆ, ಕೊಡ್ತಾರೆ ಅಂತ ಹೇಳ್ಕ ನಮ್ಮ ಬೆಂಗಳೂರು ಸದಸ್ಯರ ಮುಖಾಂತರ, ರಾಜ್ಯ ವಿದ್ಯುತ್ ಗುತ್ತಿಗೆದಾರರ ಸಖಂತರ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ವಾಮಿ. ಎಸ್ ಎಸ್ ಪುಟ್ಟಸ್ವಾಮಿ.
ಮೊದಲನೇದಾಗಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ನಮಸ್ಕಾರಗಳು. ನೆಲಮಂಗಲ ತಾಲೂಕಿನಲ್ಲಿ ಇಂಥ ಇದು ಒಳ್ಳೆ ಜಾಗ, ಕೇಂದ್ರ ಸಮಿತಿಯಿಂದ ಒಳ್ಳೆ ಜಾಗ ಇಟ್ಕೊಂಡು ಇದನ್ನ ಉಪಯೋಗ ಪಡಿಸ್ಕೊಳ್ದೇ ನಾಲ್ಕೈದು ವರ್ಷದಿಂದ ವೇಸ್ಟ್ ಆಗಿತ್ತು. ಈಗ ಇಲ್ಲೇನೋ ನಮ್ಮ ನೆಲಮಂಗಲ ಕಾಂಟ್ರಾಕ್ಟರ್ಗಳಿಗೆ ಒಳ್ಳೆ ಅನುಕೂಲ ಆಗುತ್ತಾ ಹೋಗಿದೆ. ಥ್ರೂಔಟ್ ರಾಜ್ಯದ ಎಲ್ಲರಿಗೂ ಇದು ಮೈನ್ ರೋಡಲ್ಲಿ ಇರೋದ್ರಿಂದ ಸುಮಾರು ಹದಿನೆಂಟು ಇಪ್ಪತ್ತು ಜಿಲ್ಲೆಗಳಿಗೂ ಅನುಕೂಲವಾಗಿರುವಂಥ ಜಾಗದಲ್ಲಿ ನಮ್ಮ ಖಾಲಿ ಸೈಟ್ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರುಗಳು ಇಲ್ಲಿ ನ- ಕಲ್ಯಾಣ ಮಂಟಪ ಮಾಡಿಕೊಡ್ತಾರೆ ಅನ್ನೋದು ನಮ್ಮ ನೆಲಮಂಗಲ ತಾಲೂಕು ಮತ್ತು ಸುತ್ತಮುತ್ತ ಜಿಲ್ಲಾ ಸಮಿತಿ, ತಾಲೂಕು ಸಮಿತಿಯವ್ರಿಗೆಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋದೊಂದು ಒಂದು ಖುಷಿ ವಿಚಾರ ಸರ್.